Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಬಂದು ನಾನು ನಮ್ಮ ಹೊಲದತ್ರದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ನನಗೆ ನಿನ್ನೆ ಎಲ್ಲನೂ ಅಣಬೆ ಸಿಕ್ಬಿಟ್ಟಿತ್ತು. ಈಗ ಅಣಬೆ ಸೀಸನ್ನು ಅಂದರೆ ಹುಬ್ಬೆ ಮಳೆ, ಅಂದರೆ ಈಗ ಹುಬ್ಬೆ ಮಳೆ ಬರ್ತಿರ್ತದಲ್ವ, ಈ ಟೈಮಲ್ಲಿ ಸಖತ್ತು ಉಬ್ಬುಬ್ಕೊಂಡು ಎದ್ದೇಳ್ತವೆ ಅಂತ ಹೇಳ್ತಾರೆ. ಆ ಥರದ ಅಣಬೆ ಅಂದರೆ ನನಗೆ ಈಗ ಒಂದು ಎರಡು ವರ್ಷ ಮೂರು ವರ್ಷದಿಂದನೂ ನನಗೆ ಸಿಗ್ತಾ ಇರಲಿಲ್ಲ. ಈ ಸರಿ ನನಗೆ ತುಂಬ ಅಂದರೆ ತುಂಬ ಸಿಕ್ಬಿಟ್ಟು ಖುಷಿ ಆಯಿತು. ಅಂದರೆ ಕೆಲವ್ರಿಗೆ ಕಾಣಿಸುತ್ತೆ, ಕೆಲವ್ರಿಗೆ ಪಕ್ಕದಲ್ಲೇ ನಡ್ಕೊಂಡು ಹೋದ್ರೂ ಕೆಲವ್ರಿಗೆ ಕಾಣಿಸಲ್ಲ ಅಂತ ಹೇಳ್ತಾರೆ. ಬಟ್ ನನಗೆ ಕಾಣಿಸುತ್ತೆ. ಹಾಗಾಗಿ ನನಗೆ ತುಂಬ ಸಲ ಕಿತ್ತಿದ್ದೀನಿ. ಈ ಒಂದು ಎರಡು ವರ್ಷದಿಂದ ನಾನು ಕಿತ್ತಿರಲಿಲ್ಲ. ಹಾಗಾಗಿ ಇವತ್ತು ಅಂದರೆ ನಿನ್ನೆ, ಇವತ್ತು, ಮೊನ್ನೆ ತ್ರೀ ಡೇಸಿಂದ ನನಗೆ ಸಿಕ್ತು. ಇವತ್ತು ಏನಪ್ಪ ಅಂತ ಅಂದರೆ ಫುಲ್ ಅರಳೋಗ್ಬಿಟ್ಟಿದೆ. ಯಾಕೆ ಅಂದರೆ ಸಖತ್ತು ಮಳೆ ಬಂದಿದ್ರಿಂದನ ಅದೇನಾಯಿತು ಅಂದರೆ ಭೂಮಿ ತುಂಬ ನೆನ್ಕೊಂಡ್ಬಿಟ್ಟಿತ್ತಲ್ವ, ಒಳಗಡೆಯಿಂದನೇ ಅದೇನು ಮಾಡ್ತಿದೆ, ಬಿಸಿಲು ಬಂದಾಗ ಮಾತ್ರ ಅದು ಹುಟ್ಟೋದು. ಹಾಗಾಗಿ ಸ್ವಲ್ಪ ನಿನ್ನೆ ಇವತ್ತು ಮಳೆ ಇಲ್ಲದಕ್ಕೆ ಅದೇನಾಗಿದೆ ಫುಲ್ ಅರಳ್ಕೊಂಡ್ಬಿಟ್ಟಿದೆ. ನಾವು ನಿನ್ನೆ ನೋಡಲಿಲ್ಲ. ಹಾಗಾಗಿ ತೋರಿಸೋಣ ನಿಮ್ಮ ಜೊತೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ನನ್ನ ವೀಡಿಯೋನ ಹಿಂದಿನ ವೀಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದೇನಪ್ಪ ಅಂದರೆ ನೋಡಿ, ನಮ್ಮದು ಮಲ್ಲಿಗೆ ಗಿಡ, ಮಲ್ಲಿಗೆ ಗಿಡ ಫುಲ್ ಹೂವು ಬಿಟ್ಟಿದೆ. ಅಂದರೆ ಆ ಎಲ್ಲ ಅರಳಿದೆ ನೋಡಿ, ಈ ಥರ ಫುಲ್ ಅರಳ್ಕೊಂಡಿದೆ. ನಂಗಂತೂ ತುಂಬ ಖುಷಿ ಆಯಿತು. ಮತ್ತು ಅಣಬೆ ಕೂಡ ತೋರಿಸ್ತೀನಿ, ಬನ್ನಿ ತೋರಿಸ್ತೀನಿ. ಇಲ್ಲ ಅರಳಿದೆ ಅಲ್ವಾ, ಇದೆಲ್ಲ ನಾವು ತಿನ್ನುವಂಥ ಅಣಬೆ. ಇದು ನಾವು ತಿನ್ನೋದು. ಬಟ್ ಏನಾಗಿದೆ ಅಂದರೆ ಅದು ಫುಲ್ಲು ಹರಳ್ಕೊಂಡ್ಬಿಟ್ಟಿದೆ. ಈ ಥರ ಹಳ್ಕೊಂಡಾಗ ಏನಾಗುತ್ತೆ ಅಂದರೆ ಈ ಸೈಡ್ ಇರುತ್ತೆ ಅಲ್ವಾ, ಹಿಂಭಾಗದಲ್ಲಿ ಹುಳ ಇರುತ್ತೆ, ಕಪ್ಪು ಹುಳ ಬಂದಿರುತ್ತೆ. ನಾನು ತುಂಬ ಕಿತ್ಬಿಟ್ಟು ಎಲ್ಲ ಆ ಕಡೆ ಬೇಲಿಗೆ ಎಸ್ದೆ, ಯಾಕೆಂದರೆ ಈ ಥರ ಅರಳಿರೋದನ್ನು ನಾವು ತಿನ್ನಲ್ಲ, ಹಾಗಾಗಿ ಎಸ್ದುಬಿಟ್ಟೆ. ಇಲ್ಲೆಲ್ಲನೂ ನೋಡಿ ತುಂಬ ನಾನು ಬಂದ್ಬಿಟ್ಟು ಇಲ್ಲೆಲ್ಲ ಕಿತ್ತೆ, ಬಟ್ ಹರಳೋಗ್ಬಿಟ್ಟಿತ್ತು, ಸಖತ್ ಅರಳಿತ್ತು. ಇಲ್ಲೆಲ್ಲ ಇದೆ ನೋಡಿ, ತೋರಿಸ್ತೀನಿ ನೋಡಿ, ಫುಲ್ ಅರಳಿದೆ. ನಾವು ಬಟ್ ನೋಡ್ಕೊಂಡಿಲ್ಲ ಅಷ್ಟೇ. ಇಲ್ಲೆಲ್ಲನೂ ಉಟ್ಕೊಂಡ್ಬಿಟ್ಟಿದೆ, ಬಟ್ ನಾವು ನೋಡಿಲ್ಲ. ನೋಡಿ ಇಲ್ಲಿಂದ ಎರಡು ತೋರಿಸ್ತೀನಿ ನೋಡಿ. ಅಣಬೆಗಳ ಇವೆಲ್ಲ ನಮ್ಮ ಅಣಬೆ, ಅಂದರೆ ನಾಟಿ ಅಣಬೆ. ಬಟ್ ತಿನ್ನೋದು ಇದೆಲ್ಲ ನಾನು ಕಿತ್ತಿರೋಂಥ ಜಾಗ. ಬಟ್ ಯಾವುದು ತಿನ್ನೋ ಹಾಗೆ ಇಲ್ಲ, ಅಂದರೆ ಫುಲ್ ಅರಳ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಾನು ಏನು ತಗೊಂಡ್ಲಿಲ್ಲ. ಬಟ್ ಬೀಜ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ ಅಲ್ಲೆಲ್ಲನೂ ಬೇಲಿ ಒಳಗಡೆ ಇದೆ, ಕಾಣಿಸ್ತಿಲ್ಲ ಆಲ್ಮೋಸ್ಟು. ಅಲ್ಲೆಲ್ಲ ತುಂಬ ಇದೆ, ಬಟ್ ತಿನ್ನ ಅಂತ ಯೋಗ ಇಲ್ಲ ಅಷ್ಟೇ. ನೋಡಿ ಅಲ್ಲೆಲ್ಲ ಎಸ್ಬಿಟ್ಟಿದ್ದೀನಿ ನಾನು ಬೇಲಿ ಒಳಗಡೆ ಫುಲ್ಲು.
ಇನ್ನೊಂದು ಸ್ವಲ್ಪ ಅಂದರೆ ಇನ್ನೊಂದು ಸ್ವಲ್ಪ ಏನಪ್ಪ ಅಂದರೆ ಮನೆಯಲ್ಲಿ ಅಂದರೆ ಕಿತ್ಬಿಟ್ಟು ಇಟ್ಟಿದ್ದೀನಿ ಬೇರೆವು, ಅಂದರೆ ಅವೆಲ್ಲ ಹುಳ ಆಗಿಲ್ಲದೆ ಇರುವಂಥವನ್ನ ಅದನ್ನು ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲನೂ ನಮ್ಮ ಅಣಬೆ, ಬಟ್ ಇದು ಹುಳ ಏನಾಗಿಲ್ಲ, ಇದು ಆ್ಯಕ್ಚುಲಿ ಹುಳ ಆಗಿಲ್ಲ. ಹುಳ ಆಗಿರೋದು ಹೆಂಗಿರುತ್ತೆ ಅಂದರೆ ಈಗ ಈ ಥರ ತಿಂದಾಕ್ಬಿಟ್ಟಿರುತ್ತೆ, ಕಾಣಿಸ್ತಿದೆ ಅನಿಸುತ್ತೆ. ಈ ಸೈಡಲ್ಲಿ ಇಲ್ಲಿದೆ ನೋಡಿ, ಈ ಥರ ಈ ಥರದ್ದೆಲ್ಲನೂ ತಿಂದಾಕ್ಬಿಟ್ಟಿದೆ. ಈ ಥರ ತಿಂದಿರೋದು ಹುಳಗಳು. ಬಟ್ ಮಳೆ ನಮಗೆ ಸ್ವಲ್ಪ ಜಾಸ್ತಿ ಈಗ ಹಿಂಗೆ ಮುರಿದಾಗ ಗೊತ್ತಾಗುತ್ತೆ, ನಾರು ನಾರು ಥರ ಇತ್ತು ಅಂದರೆ, ಈ ಥರ ನಾರು ಥರ ಇತ್ತು ಅಂದರೆ ನಮ್ಮ ಅಣಬೆ, ಅಂದರೆ ನಾಟಿ ಅಣಬೆ ಅಂತ ಇದು. ಬಟ್ ತುಂಬಾ ಅರಳೋಗಿದೆ ನೋಡಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ಅಣಬೆಗಳು. ಬಟ್ ನಾವು ನಿನ್ನೆ ನೋಡ್ಕೊಂಡಿಲ್ಲ ಅಷ್ಟೇ, ತುಂಬಾ ಅರಳಿಬಿಟ್ಟಿತ್ತು ಇವತ್ತಂತೂ. ನಿನ್ನೆ ಅಂತೂ ಫುಲ್ಲೆಲ್ಲ ಸಿಕ್ಕಿದವು, ಮೊಗ್ಗು ಥರ ಇರುತ್ತೆ, ಆ ಥರದ್ದು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ಥರದ್ದು ಇವತ್ತು ತುಂಬ ಅರಳೋಗ್ಬಿಟ್ಟಿದೆ ಅಷ್ಟೇ. ನೋಡಿ ಗಾಯ್ಸ್ ಅಣಬೆಗಳು ನೋಡಿ, ಇಷ್ಟು ಅಣಬೆ ಸಿಕ್ಕಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಗಾಯ್ಸ್, ಸಕ್ಕದಾಗಿದೆ. ಬಟ್ ಅರಳಿದೆ, ಇದನ್ನು ಯೂಸ್ ಮಾಡಲ್ಲ ನಾನು. ಬಟ್ ನಿನ್ನೆ ಎಲ್ಲ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಅದು ಗ್ರೇವಿ ವಿಡಿಯೋ ಮಾಡೋದಕ್ಕೂ ಆಗಲಿಲ್ಲ ನನಗೆ ಅಷ್ಟು, ಅಂದರೆ ಇದನ್ನು ಕ್ಲೀನ್ ಮಾಡೋ ಸ್ವಲ್ಪ ಬೆನ್ನು ಬಂದುಬಿಡ್ತು ನನಗೆ, ಹಾಗಾಗಿ ಮಾಡಿರಲಿಲ್ಲ. ಬಟ್ ತುಂಬ ಟೇಸ್ಟಿ ಇರುತ್ತೆ, ಸಖತ್ತಿತ್ತು. ನೆಕ್ಸ್ಟು ನೋಡ್ತೀನಿ, ಸಿಕ್ಕಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಟ್ ಈ ವಿಡಿಯೋ ಅಂತೂ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ಇದನ್ನು ನಾನು ಯೂಸ್ ಮಾಡಲ್ಲ. ಯಾಕೆಂದರೆ ಅರಳಿರೋದನ್ನು ನಾನು ಅಷ್ಟು ಯೂಸ್ ಮಾಡಲ್ಲ, ತಿನ್ನಲ್ಲ, ಹಾಗಾಗಿ ಮಾಡಲ್ಲ ಗೈಸ್. ಒಂದು ಫೋಟೋಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನ್ನ ಜೊತೆ, ನನ್ನ ನಿಮ್ಮ ಆಶೀರ್ವಾದ ಇರಬೇಕು. ಹಾಗಾಗಿ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಮತ್ತು ಇದೇ ರೆಸಿಪಿನ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಅಂದರೆ ಇದೇ ಥರ ಅಲ್ಲ, ನಾಟಿ ಅಣಬೆನ ಹುಡುಕ್ಬಿಟ್ಟು ಟ್ರೈ ಮಾಡ್ತೀನಿ. ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ take care, bye guys, thank you for watching.